ನಮಸ್ಕಾರ. ನಮ್ಮ ಕಣ್ಣುಗಳು ಚೆನ್ನಾಗಿದ್ವು ಅಂದ್ರೆ ನಾವು ಈ ಜಗತ್ತನ್ನ ನೋಡ್ತೀವಿ. ನಮ್ಮ ಕಿವಿಗಳು ಚೆನ್ನಾಗಿದ್ವು ಅಂದ್ರೆ ಈ ಜಗತ್ತಿನ ನಾದವನ್ನ ನಾವು ಆಲಿಸ್ತೀವಿ. ಆದರೆ ನಮ್ಮ ಮಾತು ಮತ್ತು ನಮ್ಮ ನಡತೆ ಚೆನ್ನಾಗಿತ್ತು ಅಂದ್ರೆ ಇಡೀ ಜಗತ್ತೇ ನಮ್ಮನ್ನ ನೋಡ್ತದ, ನಮ್ಮ ಮಾತನ್ನ ಕೇಳ್ತದ. ಅದಕ್ಕಾಗಿ ನಮ್ಮ ನಾಲಿಗೆಯ ಮೇಲೆ ಹಿಡಿತಾ ಇರಬೇಕು, ನಮ್ಮ ಮಾತಿನ ಮೇಲೆ ನಮಗೆ ಹಿಡಿತಾ ಇರಬೇಕು, ಮತ್ತು ನಮ್ಮ ನಡತೆಯ ಮೇಲೆ ನಮಗೆ ಹಿಡಿತಾ ಇರಬೇಕು. ನಮ್ಮ ನಡತೆ ಮತ್ತು ಮಾತು ಇವೆರಡೂ ನಮ್ಮನ್ನ ಬಹಳ ಎತ್ತರಕ್ಕೆ ತಗೊಂಡೋಗ್ತಾವ, ಬಹಳ ಬಹಳ ಎತ್ತರಕ್ಕೆ ತಗೊಂಡೋಗ್ತಾವ. ಒಬ್ಬ ವ್ಯಕ್ತಿಯ ಅಳತೆಯನ್ನ ನೋಡಿದ ತಕ್ಷಣ ಆತನ ವೇಷಭೂಷ, ಆತನ ಅದ್ರ ಮೇಲೆ ತಕ್ಷಣಕ್ಕೆ ಮಾಡಿಬಿಡ್ತಾರೆ. ಆದ್ರೆ ಆ ಅಳತೆ ಬಹಳಷ್ಟು ಸಮಯ ಉಳಿಯೋದಿಲ್ಲ. ಯಾವಾಗ ಆತನ ವೇಷಭೂಷ ಚೆನ್ನಾಗಿತ್ತು, ಗೌರವ ಕೊಡ್ತಿದ್ರು, ಆತನ ಮಾತುಗಳನ್ನ ಆಲ್ಸಕ್ ಶುರು ಮಾಡ್ತಾರಲ್ಲ, ಅಲ್ಲಿ ಮತ್ತೆ ವ್ಯತ್ಯಾಸ ಆಗಕ್ ಶುರು ಆಗ್ತದ. ಆತನ ವರ್ತನೆಗಳನ್ನ ನೋಡಕ್ ಶುರು ಮಾಡಿದ ನಂತರ ಏನ್ ಗೌರವ ಕೊಡ್ಬೇಕಿತ್ತು ಅದರಲ್ಲಿ ವ್ಯತ್ಯಾಸ ಶುರು ಆಗುತ್ತ. ಮೊದಲಿಗೆ ಇಂಪ್ರೆಸ್ ಆಗ್ತದ, ಒಳ್ಳೆ ನಾವು ಡ್ರೆಸ್ ಮಾಡ್ಕೊಂಡು ಚಂದಾಗಿ ಕಾಣಕತ್ತಿದ್ದೇವು ಅಂತಂದ್ರೆ ಎಲ್ಲರೂ ಗೌರವಿಸ್ತಾರೆ. ಆ ಗೌರವನ ಹಂಗೆ ಉಳಿಬೇಕು ಅಂತಂದ್ರ ನಮ್ಮ ಮಾತುಗಳು ಚೆನ್ನಾಗಿರ್ಬೇಕು, ನಮ್ಮ ನಡೆಯೂ ಚೆನ್ನಾಗಿರ್ಬೇಕು. ಚೆನ್ನಾಗಿದ್ರೆ ಮಾತ್ರ ಇಲ್ಲಿ ಗೌರವ ಅದ, ಇಲ್ಲಂದ್ರೆ ಇಲ್ಲ. ಆಯ್ತು ಬಿಡು ಅಂತೇಳಿ ಹಿಂಗೆ ಸರಿಸ್ತಾರೆ. ಕೆಲವೊಂದು ಸರಿ ಅದು ವೇಷಭೂಷ ಚೆನ್ನಾಗಿರಲ್ಲ, ಅಗೌರವ ಮಾಡ್ತಿರ್ತಾರೆ ಫಸ್ಟ್ ಫಸ್ಟಿಗೆ, ಮೊದ್ ಮೊದ್ಲಿಗೆ. ನಂತರ ಅವರು ಮಾತುಗಳನ್ನ ಕೇಳಿದ ನಂತರ, ಅವರು ವರ್ತನೆಗಳನ್ನ ನೋಡಿದ ನಂತರ ಗೌರವಿಸ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಈ ಮಾತು ಮತ್ತು ವರ್ತನೆಗೆ ಏನ್ ಗೌ ಸಿಗ್ತದಲ್ಲ ಗೌರವ, ಅದು ಬಹಳ ದಿನ ತನಕ ಉಳಿತು. ಈ ಸೌಂದರ್ಯ ನೋಡಿ ಏನ್ ಗೌರವ ಕೊಡ್ತಾರಲ್ಲ, ಅದು ಬಹಳಷ್ಟು ಸಮಯ ಉಳಿಯೋದಿಲ್ಲ. ನಮ್ಮ ಉಡುಗೆ ತೊಡುಗೆ, ನಮ್ಮ ಅಂದ ಚಂದದಿಂದ ನಾವು ಏನ್ ಮೊದಲಿಗೆ ಅಷ್ಟು ಸಮಯ ಆ, ಗೌರವವನ್ನು ಸಂಪಾದಿಸ್ತೀವಲ್ಲ, ಅದು ಸ್ವಲ್ಪ ಸಮಯದ ಮಾತ್ರ. ಅದಕ್ಕೆ ಹೆಚ್ಚಿನ ಆಯಾಸು ಇಲ್ಲ, ಅದಕ್ಕೆ ಭಾಳ ಕಡಿಮೆ ಆಯಾಸ ಅದ. ನಮ್ಮ ಮಾತು, ನಮ್ಮ ವರ್ತನೆ, ನಮ್ಮ ವ್ಯಕ್ತಿತ್ವ ಹೆಂಗದಂತೇಳಿ ತೋರಿಸ್ಕೊಡ್ತದೆ. ನಮ್ಮ ವ್ಯಕ್ತಿತ್ವದ ಪರಿಚಯ ಆಗುವುದೇ ನಮ್ಮ ಮಾತಿನ ಮೂಲಕ, ನಮ್ಮ ವರ್ತನೆಯ ಮೂಲಕ, ನಡೆ ನುಡಿ ಇವೆರಡು ಮೂಲಕನೇ ಗೊತ್ತಾಗೋದು ನಮ್ಮ ವ್ಯಕ್ತಿತ್ವ ಏನು ಅನ್ನೋದು ಇತರರಿಗೆ ಗೊತ್ತಾಗೋದು. ಕೆಲವೊಂದು ಸಾರಿ ಕೆಲವೊಬ್ರು ವ್ಯಕ್ತಿತ್ವ ವಿರುದ್ಧವಾಗಿ ನುಡಿಯುತ್ತು, ನುಡಿ ಬಹಳ ಸಿಹಿಯಾಗಿರ್ತವ, ನಡೆ ಭಾಳ ಕಹಿಯಾಗಿರ್ತದ ಅವಾಗ. ನಡೆಗೂ ನುಡಿಗೂ ತಾಳಮೇಳ ಇಲ್ಲ ಅಂತ ಸಂದರ್ಭದಲ್ಲಿ ಮೊನ್ಮೊದ್ಲಿ ಮಾತಿಗೆ ಮರಳಾಗಿ ಗೌರವ ಗಳಿಸ್ತಾರೋ, ನಂತರ ಆ ಗೌರವ ಭಾಳ ದಿನ ಉಳಿಯೋದಿಲ್ಲ. ನಾವು ಒಳ್ಳೇದನ್ನೇ ನೋಡಕ್ ಬಯಸ್ತೀವಿ, ಒಳ್ಳೇದನ್ನೇ ಕೇಳಕ್ ಬಯಸ್ತೀವಿ. ಈ ಕಣ್ಣು ಜಗತ್ತಿನ ಸೌಂದರ್ಯವನ್ನು ನೋಡಕ್ ಇಷ್ಟಪಡ್ತವೆ, ಹಾಗೆಯೇ ಈ ಕಿವಿ ಜಗತ್ತಿನ ಇಂಪಾದ ನಾದವನ್ನ ಕೇಳಲಿಕ್ಕೆ ಇಷ್ಟಪಡ್ತವೆ. ಹಂಗೆ ಜಗತ್ತು ಕೂಡ ನಮ್ಮಿಂದ ಉತ್ತಮ ಮಾತುಗಳನ್ನು ಕೇಳಕ್ಕೆ ಇಷ್ಟಪಡ್ತದೆ, ಉತ್ತಮ ವರ್ತನೆಗಳನ್ನು ನೋಡಕ್ಕೆ ಇಷ್ಟಪಡ್ತದೆ. ಅದನ್ನು ನಾವು ತಿಳ್ಕೊ, ಯಾಕಂದ್ರೆ ಜಗತ್ತಿನಿಂದ ನಾವು ಏನು ಬಯಸಕತ್ತೀವಿ, ಜಗತ್ತಿಗೆ ನಾವು ಅದನ್ನೇ ಕೊಡ್ಬೇಕಾಗ್ತದೆ. ಎಲ್ಲರೂ ಸತ್ಯವಂತರಾಗಬೇಕು, ಎಲ್ಲರೂ ಪ್ರಾಮಾಣಿಕರಾಗಿರ್ಬೇಕು ಅಂತೇಳಿ ನಾವು ಬಯಸ್ತೀವಿ. ನಮ್ಗೆ ಬೇರೆಯವ್ರು ಸುಳ್ಳು ಹೇಳಿದ್ರೆ ಸಿಟ್ಟು ಬರ್ತದೆ, ನಾವು ಸುಳ್ಳು ಹೇಳಿದ್ರೆ ಸರಿ ಅನಿಸ್ತದೆ ನಮ್ಗೆ. ಹಿಂಗಾದಾಗ ಅಲ್ಲಿ ಯಾವುದೇ ಬೆಲೆ ಬರೋದಿಲ್ಲ. ನಾವು ಇತರರಿಂದ ಏನು ಬಯಸ್ತೀವಿ, ಮೊದಲು ನಮ್ಮಿಂದ ಅದನ್ನು ಕೊಡೋದನ್ನ ಕಲಿಬೇಕು ನಾವು. ಬೇರೆಯವರಿಂದ ನಾವು ಸತ್ಯವನ್ನು ಬಯಸ್ತಿದ್ರ ಮೊದಲು ನಾವು ಸತ್ಯವನ್ನು ಹೇಳೋದು ಕಲಿಬೇಕು. ಬೇರೆಯವರಿಂದ ಪ್ರಾಮಾಣಿಕತೆಯನ್ನು ನಾವು ಬಯಸ್ತಾ ಇದ್ದೇವೆ ಅಂತಂದ್ರೆ ನಾವು ಪ್ರಾಮಾಣಿಕರಾಗಿರ್ಬೇಕು ಇತರರ ಕುರಿತು. ನಮ್ಮಲ್ಲಿ ಪ್ರಾಮಾಣಿಕತೆಯನ್ನು ನಮ್ಮಲ್ಲಿ ಬೆಳೆಸ್ಕೋಬೇಕು ನಾವು. ಆನಂತರ ಬೇರೆಯವ್ರಲ್ಲಿಂದ ನಾವು ಬಯಸಕ್ಕೆ ನಮ್ಗೆ ಅರ್ಹತೆ ಸಿಕ್ತು. ಅದೆಲ್ಲ ಬಿಡ್ತೀವಿ. ನಮ್ ನೋಡಕ್ ಚಂದಾಗಿರ್ಬೇಕು ಎಲ್ಲ ಜಗತ್ತು, ಕೇಳಕ್ ಚಂದಾಗಿರ್ಬೇಕು. ನಾವು ಜಗತ್ತಿಗೆ ಹೆಂಗ್ಯಾಕೆ ಕೇಳಕ್ಕಂತ ಬದುಕಲಕ್, ನಾವು ಜಗತ್ತಿಗೆ ಹೆಂಗ್ಯಾಕೆ ಕಾಣಲಕ್ಕ, ಅದು ನಮ್ಮ ಸಂಬಂಧ ಇಲ್ಲ. ಅಲ್ಲೇ ತಪ್ಪು. ಏನ್ ಬಿತ್ತೀವಿ ಅದೇ ಪಡಿಕೆ. ಇಲ್ಲಿ ಬಿತ್ತದು ಬೇವು, ಮಾವು ಬಯಸಿ ಮಾವು ಹೆಂಗ್ ಸಿಗಕ್ ಸಾಧ್ಯ ಇಲ್ಲ, ಸಿಗಾಕಲ್ಲ. ಅದಕ್ಕೆ ನಮ್ಮಲ್ಲಿ ನಾವು ನಮ್ಮ ಮಕ್ಕಳಿಗೆ ಬಾಲ್ಯಕಾಲದಿಂದ ಹೇಳ್ತೀವಿ ನಾವು, ಸತ್ಯ ಹೇಳಬೇಕು, ಆ ಒಳ್ಳೆ ನಡೆ ನುಡಿ ಇರಬೇಕು ಅಂತ. ಒಳ್ಳೆ ನಡೆ ನುಡಿ ಇರ್ಬೇಕಂತ ಹೇಳಿದ್ರೆ ಮಕ್ಕಳು ಕೇಳಲ್ಲ. ನಾವು ನಡೆದು ತೋರ್ಸ್ಬೇಕು ಅವ್ರಿಗೆ. ನಡೆದು ತೋರಿಸಿದಾಗ ಮಾತ್ರ ಅವರು ಸ್ವೀಕರಿಸ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಬರೇ ನಮ್ಮ ಬೋಧನೆ ಅಷ್ಟೇ ಇತ್ತು ಅಂದ್ರೆ ಅದಕ್ಕೇನು ಬೆಲೆ ಇಲ್ಲ. ಬೋಧನೆಗೆ ತಕ್ಕಂತೆ ನಮ್ಮ ಅಳವಡಿಕೆನೂ ಇರ್ಬೇಕು ನಮ್ಮ ಜೀವನದಾಗ. ನಾವು ಅಳವಡಿಸ್ಕೊಂಡು ಅವ್ರಿಗೆ ಮಾದರಿಯಾಗಿರ್ಬೇಕು. ಅಂದಾಗ ಮಾತ್ರ ಮಕ್ಕಳು ನಮ್ಮನ್ನ ನಡೆಯನ್ನ ಅನುಸರಿಸ್ತಾರ ಮತ್ತು ನುಡಿಯನ್ನ ಅನ್ ಅನುಸರಿಸೋದಿಲ್ಲ. ನಾವು ಬೇಕಾದಲ್ಲಿ ಹ್ಞೂ ಅಂತಾರೆ, ನಾವೇನ್ ಮಾಡ್ ಅವರು ಅದೇ ಮಾಡ್ತಾರೆ ಅಷ್ಟೆ. ಅದಕ್ಕೆ ಮೊದಲು ನಮ್ಮಲ್ಲಿ ಪರಿವರ್ತನೆ ಬರಬೇಕು. ನಮ್ಮಲ್ಲಿ ಪರಿವರ್ತನೆ ಬಂತಂದ್ರೆ ಜಗತ್ತಿನ ಒಂದು ಅಂಶದಲ್ಲಿ ಬದಲಾವಣೆ ಆತಂತೆ. ಯಾಕಂದ್ರೆ ಜಗತ್ತಿನ ಒಂದು ಅಂಶ ನಾವು ಒಂದು ಭಾಗ, ಒಂದು ಕಿರುಬು ಭಾಗ ನಾವು ಆ ಭಾಗದಲ್ಲಿ ಬದಲಾವಣೆ ಆಯ್ತಂದ್ರೆ ಜಗತ್ತಿನಾಗ ಒಂದಿಷ್ಟು ಪರಿವರ್ತನೆ ಆದಂಗೆನೆ. ನಮ್ ನೋಡಿ ನಾಲ್ಕು ಮಂದಿ ಪ್ರೇರಣೆ ಸಿಕ್ತು. ಮೊದ್ಮೊದ್ಲಿಗೆ ಕಷ್ಟ ಆಗ್ತದ, ಮೊದ್ಮೊದ್ಲು ಸಮಾಜನೂ ಎಲ್ಲವನ್ನ ಸ್ವೀಕರಿಸೋದಿಲ್ಲ. ನಂತರ ಸಮಾಜ ಕೂಡ ನಮ್ಮನ್ನ ಸರಿಯಾಗಿ ಸ್ವೀಕರಿಸ್ತದ, ಗೌರವಿಸ್ತದ. ಧನ್ಯವಾದಗಳು.